ಹಾಯ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು ಎಂಟನೇ ತರಗತಿ ಗಣಿತ ಭಾಗ ಎರಡರಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ ಈ ಒಂದು ಅಧ್ಯಾಯದಲ್ಲಿ ನಾವು ಇಂದು ಅಧ್ಯಾಯ ಎಂಟು ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು. ಈ ಒಂದು ಅಧ್ಯಾಯ ಎಂಟರಲ್ಲಿ ಇಂದು ನೋಡ್ರಿ, ನಾವು ಅಭ್ಯಾಸ ಎಂಟು ಪಾಯಿಂಟ್ ನಾಲ್ಕರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಇವತ್ತು ನೋಡ್ರಿ, ಅಭ್ಯಾಸ ಎಂಟು ಪಾಯಿಂಟ್ ನಾಲ್ಕು. ಈ ಒಂದು ಅಭ್ಯಾಸ ಎಂಟು ಪಾಯಿಂಟ್ ನಾಲ್ಕರಲ್ಲಿ ನೋಡ್ರಿ, ಒಂದನೇ ಮೇನ್ ಕ್ವಶನ್ ಏನು ಹೇಳ್ತಾ ಇದೆ? ದ್ವಿಪದೋಕ್ತಿಗಳನ್ನು ಗುಣಿಸಿರಿ. ಒಂದನೇದು ಎರಡು ಎಕ್ಸ್ ಪ್ಲಸ್ ಐದು ಮತ್ತು ನಾಲ್ಕು ಎಕ್ಸ್ ಮೈನಸ್ ಮೂರು. ಎರಡನೇದು ನೋಡ್ರಿ, ವಾಯ್ ಮೈನಸ್ ಎಂಟು ಮತ್ತು ಮೂರು ವಾಯ್ ಮೈನಸ್ ನಾಲ್ಕು. ಮೂರನೇದು ಎರಡು ಪಾಯಿಂಟ್ ಐದು ಎಲ್ ಮೈನಸ್ ಜೀರೋ ಪಾಯಿಂಟ್ ಐದು ಎಮ್ ಮತ್ತು ಎರಡು ಪಾಯಿಂಟ್ ಐದು ಎಲ್ ಪ್ಲಸ್ ಜೀರೋ ಪಾಯಿಂಟ್ ಐದು ಎಮ್. ನಾಲ್ಕನೇದು ನೋಡ್ರಿ, ಎ ಪ್ಲಸ್ ಮೂರು ಬಿ ಮತ್ತು ಎಕ್ಸ್ ಪ್ಲಸ್ ಐದು. ಇದರ ಪರಿಹಾರ ಇನ್ನೂ ಎರಡು ಇದಾವೆ ನೋಡ್ರಿ ಇವು. ಎರಡು ಪಿ ಕ್ಯೂ ಪ್ಲಸ್ ಮೂರು ಕ್ಯೂ ಸ್ಕ್ವಯರ್ ಮತ್ತು ಮೂರು ಪಿ ಕ್ಯೂ ಮೈನಸ್ ಎರಡು ಕ್ಯೂ ಸ್ಕ್ವಯರ್. ಆರನೇದು ಮೂರು ಬೈ ನಾಲ್ಕು A square plus B square ಮತ್ತು ನಾಲ್ಕು into bracket A square minus ಎರಡು ಬೈ ಮೂರು ಬಿ ಸ್ಕ್ವಯರ್. ಪರಿಹಾರ ಒಂದೊಂದಾಗಿ ನೋಡ್ತಾ ಹೋಗೋಣ ಇವಾಗ. ಎರಡು ಎಕ್ಸ್ ಪ್ಲಸ್ ಐದು ಇಂಟು ನಾಲ್ಕು ಎಕ್ಸ್ ಮೈನಸ್ ಮೂರು, ಇದನ್ನು ಒನ್ ಬೈ ಒನ್ ಒಳಗಡೆ ಗುಣಾಕಾರ ಮಾಡ್ತಾ ಹೋಗೋಣ. ಎರಡು ಎಕ್ಸ್ ಇಂಟು ನಾಲ್ಕು ಎಕ್ಸ್ ಮೈನಸ್ ಮೂರು ಪ್ಲಸ್ ಐದು ಇಂಟು ಬ್ರ್ಯಾಕೆಟ್ ನಾಲ್ಕು ಎಕ್ಸ್ ಮೈನಸ್ ಮೂರು. ಈ ಥರ ಎರಡನ್ನು ಇವೆರಡಕ್ಕೂ ಗುಣಿಸೋಣ ಫಸ್ಟು, ಆಮೇಲೆ ಪ್ಲಸ್ ಐದನ್ನು ಇವೆರಡಕ್ಕೂ ಗುಣಿಸೋಣ. ಓಕೆನಾ? ಎರಡು ಎಕ್ಸ್ ಇಂಟು ನಾಲ್ಕು ಎಕ್ಸ್, ನಾಲ್ಕು ಎಂಟು into x into x is ಎಂಟು ಎಕ್ಸ್ ಸ್ಕ್ವೇರ್ ಮೈನಸ್ ಎರಡ ಮೂರಲ್ಲೇ ಆರು ಎಕ್ಸ್. ಓಕೆನಾ? ಪ್ಲಸ್ ಐದು ನಾಲ್ಕಲ್ಲೇ ಇಪ್ಪತ್ತು x minus into plus is again minus ಐದ ಮೂರಲೆ ಹದಿನೈದು. ಈಗ ಎಷ್ಟಾಯ್ತು ನೋಡ್ರಿ, ಎಂಟು ಎಕ್ಸ್ ಸ್ಕ್ವಯರ್ ಮೈನಸ್ ಆರು ಎಕ್ಸ್ ಪ್ಲಸ್ ಇಪ್ಪತ್ತು ಎಕ್ಸ್ ಮೈನಸ್ ಹದಿನೈದು ಆದರೆ ಇಲ್ಲಿ ಇಪ್ಪತ್ತರಲ್ಲಿ ಆರು ಹೋದರೆ ಎಷ್ಟು ಉಳೀತ್ರಿ? ಹದಿನಾಲ್ಕು ಎಕ್ಸ್ ಪ್ಲಸ್ ಹದಿನಾಲ್ಕು ಎಕ್ಸ್ ಮೈನಸ್ ಹದಿನೈದು. ಈಗ ನೋಡ್ರಿ, ಎರಡನೇ ಪ್ರಶ್ನೆಗೆ ಉತ್ತರ ವಾಯ್ ಮೈನಸ್ ಎಂಟು ಮೈನ್ ಮತ್ತು ಮೂರು ವಾಯ್ ಮೈನಸ್ ನಾಲ್ಕು. ವಾಯಿಂದ ಇವೆರಡಕ್ಕೂ ಗುಣಿಸೋಣ, ಆಮೇಲೆ ಪ್ಲ ಮೈನಸ್ ಎಂಟರಿಂದ ಇವೆರಡಕ್ಕೂ ಗುಣಾಕಾರ ಮಾಡೋಣ. ವಾಯ್ ಇಂಟು ಮೂರು ವಾಯ್ ಮೈನಸ್ ನಾಲ್ಕು ಮೈನಸ್ ಎಂಟು ಇಂಟು ಬ್ರ್ಯಾಕೆಟ್ ಮೂರು ವಾಯ್ ಮೈನಸ್ ನಾಲ್ಕು, y into three y minus ನಾಲ್ಕು ಇಂಟು ವೈ is Y into ನಾಲ್ಕು ಮೈನಸ್ ಎಂಟು ಇಂಟು ಮೂರು y minus into minus is plus ಎಂಟು ನಾಲ್ಕಲೆ ಮೂವತ್ತೆರಡು.
ನೆಕ್ಸ್ಟ್ ನೋಡ್ರಿ, ವಾಯ್ ಇಂಟು ಮೂರು ವಾಯ್ is ಮೂರು ವಾಯ್ ಸ್ಕ್ವೇರ್ ಮೈನಸ್ ನಾಲ್ಕು ಇಂಟು ವಾಯ್ is ನಾಲ್ಕು ವಾಯ್. ಈಗ ನೋಡ್ರಿ, ಮೈನಸ್ ನಾಲ್ಕು ಇಂಟು ವಾಯ್ is minus ನಾಲ್ಕು ವಾಯ್ ಮೈನಸ್ ಎಂಟು ಮೂರಲಿ ಇಪ್ಪತ್ನಾಲ್ಕು ವಾಯ್ ಪ್ಲಸ್ ಎಂಟು ನಾಲ್ಕಲೆ ಮೂವತ್ತೆರಡು. ಮೂರು ವಾಯ್ ಸ್ಕ್ವೇರ್ ಮೈನಸ್ ಎಂಟು ಮೈನಸ್ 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 ಅಂತಲೇ ಇಡೋಣ. ಇಪ್ಪತ್ನಾಲ್ಕು ಒಂದು ನಾಲ್ಕು ಎಷ್ಟಾಯ್ತು? ಇಪ್ಪತ್ತೆಂಟು ವಾಯ್ ಪ್ಲಸ್ ಮೂವತ್ತೆರಡು. ಓಕೆನಾ? ಈಗ ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಎರಡು ಪಾಯಿಂಟ್ ಐದು ಎಲ್ ಮೈನಸ್ ಜೀರೋ ಪಾಯಿಂಟ್ ಐದು ಎಮ್ ಮತ್ತು ಎರಡು ಪಾಯಿಂಟ್ ಐದು ಎಲ್ ಪ್ಲಸ್ ಜೀರೋ ಪಾಯಿಂಟ್ ಐದು ಎಮ್. ಎರಡು ಪಾಯಿಂಟ್ ಐದು ಎಲ್ ಇಂಟು ಬ್ರ್ಯಾಕೆಟ್ ಎರಡು ಪಾಯಿಂಟ್ ಐದು ಎಲ್ ಪ್ಲಸ್ ಜೀರೋ ಪಾಯಿಂಟ್ ಐದು M minus of zero point five M into bracket ಎರಡು ಪಾಯಿಂಟ್ ಐದು ಎಲ್ ಪ್ಲಸ್ ಜೀರೋ ಪಾಯಿಂಟ್ ಐದು ಎಮ್. ನೆಕ್ಸ್ಟ್ ಈಗ ನೋಡ್ರಿ, ಎರಡು ಪಾಯಿಂಟ್ ಐದು ಎಲ್ಲನ್ನು ಒಳಗಡೆ ಗುಣಾಕಾರ ಮಾಡೋಣ. ಎರಡು ಪಾಯಿಂಟ್ ಐದು ಎಲ್ ಪ್ಲಸ್ ಎರಡು ಪಾಯಿಂಟ್ ಐದು L into zero point five M minus zero point five M into two point five L minus minus into plus is minus zero point zero five zero point five M into zero point five M. ಓಕೆನಾ? ಈಗ ನೋಡಿರಿ, minus zero point five M into zero point five M. ಈಗ ಒಂದೊಂದಾಗಿ ಗುಣಾಕಾರ ಮಾಡ್ತಾ ಹೋಗೋಣ. ಆರು ಪಾಯಿಂಟ್ ಇಪ್ಪತ್ತೈದು L square plus zero point seven five L M minus zero point seven five L M plus zero point two five meter square six. Next ನೋಡಿರಿ, that's equal to ಆರು ಪಾಯಿಂಟ್ ಇಪ್ಪತ್ತೈದು L square minus zero point two five M square. ಈಗ ನೋಡ್ರಿ, ಎ ಪ್ಲಸ್ ಮೂರು ಬಿ ಮತ್ತು ಎಕ್ಸ್ ಪ್ಲಸ್ ಐದು, A into bracket X plus five plus ಮೂರು B into bracket X plus five. A into X is A X plus ಐದು ಇಂಟು ಎ is ಐದು ಎ ಪ್ಲಸ್ ಮೂರು ಬಿ ಇಂಟು ಎಕ್ಸ್ is ಮೂರು ಬಿ ಎಕ್ಸ್ ಪ್ಲಸ್ ಐದ ಮೂರಲ್ಲಿ ಹದಿನೈದು ಬಿ. ಓಕೆನಾ? ಈಗ ನೋಡಿರಿ, A into X is A X plus ಐದು ಇಂಟು ಎ is ಐದು ಎ, ಮೂರು ಬಿ ಇಂಟು ಎಕ್ಸ್ is ಮೂರು ಬಿ ಎಕ್ಸ್ ಪ್ಲಸ್ ಐದ ಮೂರಲೆ ಹದಿನೈದು ಬಿ ಆಗುತ್ತೆ. ಐದನೇದು ನೋಡಿರಿ, ಎರಡು ಪಿ ಕ್ಯೂ ಪ್ಲಸ್ ಮೂರು ಕ್ಯೂ ಸ್ಕ್ವೇರ್ ಮತ್ತು ಮೂರು ಪಿ ಕ್ಯೂ ಮೈನಸ್ ಎರಡು ಕ್ಯೂ ಸ್ಕ್ವಯರ್. ಎರಡು ಪಿ ಕ್ಯೂವನ್ನು ಇವೆರಡಕ್ಕೂ ಗುಣಿಸೋಣ. ಮೂರು P Q minus two Q square plus ಮೂರು ಕ್ಯೂ ಸ್ಕ್ವಯರನ್ನು ಇವೆರಡಕ್ಕೂ ಗುಣಾಕಾರ ಮಾಡಬೇಕು. ಮೂರು ಪಿ ಕ್ಯೂ ಮೈನಸ್ ಎರಡು ಕ್ಯೂ ಸ್ಕ್ವಯರ್. Then ನೋಡ್ರಿ, ಎರಡು ಮೂರಲೆ ಆರು P square Q square. Next ಎರಡು ಎರಡಲ್ಲೇ ನಾಲ್ಕು ಪಿ ಇಂಟು ಕ್ಯೂ ಕ್ಯೂಬ್ ಆಗುತ್ತೆ. ಪ್ಲಸ್ ಮೂರ ಮೂರಲೆ ಒಂಬತ್ತು ಪಿ ಕ್ಯೂ ಕ್ಯೂಬ್. ಓಕೆನಾ? ನೆಕ್ಸ್ಟ್ ಮೈನಸ್ ಮೂರೆಳೆ ಆರು ಕ್ಯೂ ರೇಸ್ಟು ಫೋರ್. ಈಗ ನೋಡಿರಿ, ಮೂರೆಳೆ ಆರು P square Q square plus ನಾಲ್ಕರಲ್ಲಿ ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು ಪಿ ಕ್ಯೂ ಕ್ಯೂ ಮೈನಸ್ ಆರರ ಘಾತ ನಾಲ್ಕು. Then ನ ಆರನೇ ಮೇನ್ ಆರನೇ ಕ್ವಶನ್ ನೋಡಿರಿ, ಮೂರು ಬೈ ನಾಲ್ಕು ಎ ಸ್ಕ್ವೇರ್ ಪ್ಲಸ್ ಮೂರು ಬಿ ಸ್ಕ್ವಯರ್ ಮತ್ತು ನಾಲ್ಕು into bracket A square minus ಎರಡು ಬೈ ಮೂರು ಬಿ ಸ್ಕ್ವಯರ್. ಈಗ ಮೂರು ಬೈ ನಾಲ್ಕು ಎ ಸ್ಕ್ವೇರನ್ನು ಇದರೊಳಗಡೆ ನಾವು ಗುಣಾಕಾರ ಮಾಡ್ತಾ ಹೋಗೋಣ. ಮೂರು ಬೈ ನಾಲ್ಕು ಎ ಸ್ಕ್ವೇರ್ ಪ್ಲಸ್ ಮೂರು ಬಿ ಸ್ಕ್ವಯರ್ ಇಂಟು ನಾಲ್ಕು into bracket A square minus ಎರಡು ಬೈ ಮೂರು ಬಿ ಸ್ಕ್ವಯರ್. Then ಮೂರು ಬೈ ನಾಲ್ಕು ಎ ಸ್ಕ್ವೇರ್ ಪ್ಲಸ್ ಮೂರು ಬಿ ಸ್ಕ್ವಯರ್ ನಾಲ್ಕು ಎ ಸ್ಕ್ವೇರ್ ಮೈನಸ್ ಎಂಟು ಬೈ ಮೂರು ಬಿ ಸ್ಕ್ವಯರ್. ನೆಕ್ಸ್ಟ್ ನೋಡಿರಿ, ಮೂರು ಬೈ ನಾಲ್ಕು ಎ ಸ್ಕ್ವೇರ್ ಇಂಟು ಬ್ರ್ಯಾಕೆಟ್ ನಾಲ್ಕು ಎ ಸ್ಕ್ವೇರ್ ಮೈನಸ್ ಎಂಟು ಬೈ ಮೂರು ಬಿ ಸ್ಕ್ವೇರ್ ಪ್ಲಸ್ ಮೂರು ಬಿ ಸ್ಕ್ವಯರ್ ಇಂಟು ಬ್ರ್ಯಾಕೆಟ್ ನಾಲ್ಕು ಎ ಸ್ಕ್ವೇರ್ ಮೈನಸ್ ಎಂಟು ಬೈ ಮೂರು ಬಿ ಸ್ಕ್ವಯರ್. ನೆಕ್ಸ್ಟ್ ನೋಡಿರಿ, ಮೂರು ಎ ಘಾತ ನಾಲ್ಕು ಮೈನಸ್ ಎರಡು A square B square plus ಹನ್ನೆರಡು A square B square minus ಎಂಟು ಬೈ ಮೂರು ಬಿ ಘಾತ ನಾಲ್ಕು ಆಗುತ್ತೆ. Then final answer is ಮೂರು ಎ ಘಾತ ನಾಲ್ಕು ಪ್ಲಸ್ ಹತ್ತು A square B square minus ಎಂಟು ಬಿ ಘಾತ ನಾಲ್ಕು. ಈಗ ನೋಡಿರಿ, ಎರಡನೇ ಪ್ರಶ್ನೆ, ಗುಣಲಬ್ಧ ಕಂಡುಹಿಡಿಯಿರಿ. ಒಂದನೇದು ಐದು ಮೈನಸ್ ಎರಡು ಎಕ್ಸ್ ಇಂಟು ಬ್ರ್ಯಾಕೆಟ್ ಮೂರು ಪ್ಲಸ್ ಎಕ್ಸ್. ಎರಡನೇದು ನೋಡಿರಿ, ಎಕ್ಸ್ ಪ್ಲಸ್ ಏಳು ವೈ ಇಂಟು ಬ್ರ್ಯಾಕೆಟ್ ಏಳು ಎಕ್ಸ್ ಮೈನಸ್ ವೈ. ಮೂರನೇದು A square plus B into bracket A plus B square. ನಾಲ್ಕನೇದು P square minus Q square into bracket ಎರಡು ಪಿ ಪ್ಲಸ್ ಕ್ಯೂ. ಪರಿಹಾರ ನೋಡ್ರಿ, ಒಂದೊಂದಾಗಿ ಈಗ ನೋಡ್ತಾ ಹೋಗೋಣ. ಐದು ಮೈನಸ್ ಎರಡು ಎಕ್ಸ್ ಇಂಟು ಬ್ರ್ಯಾಕೆಟ್ ಮೂರು ಪ್ಲಸ್ ಎಕ್ಸ್, ಐದನ್ನು ಮೂರು ಪ್ಲಸ್ ಎಕ್ಸ್ಗೆ ಗುಣಾಕಾರ ಮಾಡೋಣ. ನೆಕ್ಸ್ಟು ಮೈನಸ್ ಎರಡು ಎಕ್ಸನ್ನು ಮತ್ತು ಮೂರು ಪ್ಲಸ್ ಎಕ್ಸ್ಗೆ ಗುಣಾಕಾರ ಮಾಡ್ತಾ ಹೋಗೋಣ. ಐದು ಮೂರಲೆ ಹದಿನೈದು ಪ್ಲಸ್ ಐದು ಇಂಟು ಎಕ್ಸ್ is ಐದು ಎಕ್ಸ್. ನೆಕ್ಸ್ಟ್ ನೋಡಿರಿ, ಮೂರು ಎರಡಲ್ಲೇ ಆರು ಇಂಟು ಎಕ್ಸ್ is minus ಆರು X plus into minus is minus ಎರಡು ಇಂಟು ಎಕ್ಸ್ ಸ್ಕ್ವಯರ್ is ಎರಡು ಎಕ್ಸ್ ಸ್ಕ್ವಯರ್. ನೆಕ್ಸ್ಟ್ ನೋಡಿರಿ, ಹದಿನೈದು ಪ್ಲಸ್ ಆರಲ್ಲಿ ಐದು ಹೋದರೆ ಮೈನಸ್ ಒಂದು ಎಕ್ಸ್ ಉಳಿಯುತ್ತೆ, ಮೈನಸ್ ಪ್ಲಸ್ ಎರಡು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಓಕೆನಾ? ಇಲ್ಲಿ ನೋಡಿರಿ, ಹದಿನೈದು ಪ್ಲಸ್ ಇಂಟು ಮೈನಸ್ ಮೈನಸ್ ಹದಿನೈದು ಮೈನಸ್ ಎಕ್ಸ್ ಮೈನಸ್ ಎರಡು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಇಲ್ಲಿ ಪ್ಲಸ್ ಆಗಿದೆ, ಇಲ್ಲಿ ಮೈನಸ್ ಆಗಬೇಕು.
ಈಗ ನೋಡ್ರಿ, ಹದಿನೈದು plus into minus is minus x minus ಎರಡು x square is the final answer. ಎರಡನೇದು ನೋಡ್ರಿ, ಎಕ್ಸ್ ಪ್ಲಸ್ ಏಳು ವೈ ಇಂಟು ಬ್ರ್ಯಾಕೆಟ್ ಏಳು ಎಕ್ಸ್ ಮೈನಸ್ ವೈ. ಎಕ್ಸನ್ನು ಏಳು ಎಕ್ಸ್ ಮೈನಸ್ ವೈಗೆ ಗುಣಾಕಾರ ಮಾಡೋಣ, ಪ್ಲಸ್ ಏಳು ವೈಯನ್ನು ಕೂಡ ಏಳು ಎಕ್ಸ್ ಮೈನಸ್ ವೈಗೆ ಗುಣಾಕಾರ ಮಾಡೋಣ. ಎಕ್ಸ್ ಇಂಟು ಏಳು ಎಕ್ಸ್ is ಏಳು x square minus x into y is minus x y plus ಏಳು ಏಳಲ್ಲಿ ನಲವತ್ತೊಂಬತ್ತು, x into y is x y minus into plus is minus ಏಳು into y into y is ಏಳು ವೈ ಸ್ಕ್ವಯರ್. ನೆಕ್ಸ್ಟ್ ನೋಡ್ರಿ, ಏಳು ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತೊಂಬತ್ತರಲ್ಲಿ ಒಂದು ಹೋದರೆ ನಲವತ್ತೆಂಟು ಎಕ್ಸ್ ಎಕ್ಸ್ ವೈ ಮೈನಸ್ ಏಳು ವೈ ಸ್ಕ್ವೇರ್. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ, a square plus b into bracket a plus b square. A ಸ್ಕ್ವೇರನ್ನು A plus B ಸ್ಕ್ವೇರ್ಗೆ ಗುಣಾಕಾರ ಮಾಡೋಣ, ಪ್ಲಸ್ ಬಿಯನ್ನು ಕೂಡ ಎ ಪ್ಲಸ್ ಬಿ ಸ್ಕ್ವೇರ್ಗೆ ಗುಣಾಕಾರ ಮಾಡ್ತಾ ಹೋಗೋಣ. A square into a is a cube, a a square b square is plus a square b square, b into a is a b plus b into b square is b cube. Next ನಾಲ್ಕನೇ ಪ್ರಶ್ನೆ ನೋಡ್ರಿ, p square minus q square into bracket ಎರಡು ಪಿ ಪ್ಲಸ್ ಕ್ಯೂ. ಪಿ ಸ್ಕ್ವಯರನ್ನು ಎರಡು ಪಿ ಪ್ಲಸ್ ಕ್ಯೂಗೆ ಗುಣಾಕಾರ ಮಾಡೋಣ, ಮೈನಸ್ ಕ್ಯೂ ಸ್ಕ್ವಯರನ್ನು ಕೂಡ ಎರಡು ಪಿ ಪ್ಲಸ್ ಕ್ಯೂಗೆ ಗುಣಾಕಾರ ಮಾಡ್ತಾ ಹೋಗೋಣ. ಪಿ ಸ್ಕ್ವೇರ್ ಇಂಟು ಎರಡು ಪಿ is ಎರಡು p q plus p square into q is p square q minus ಎರಡು into p q square plus into minus is ಇಲ್ಲಿ ಮೈನಸ್ ಆಗಬೇಕು, q into q square is q cube. ನೋಡ್ರಿ, ಎರಡು ಮೈನಸ್ ಎರಡು p q square minus of q cube ಆಗುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ, ಸಂಕ್ಷೇಪಿಸಿ. ಇದರಲ್ಲಿ ಕೂಡ ಆರು, ಏಳು, ಎಂಟು ಪ್ರಶ್ನೆಗಳು ಇದಾವೆ. ಮೂರನೇ ಮೇನ್ ಕ್ವಶನಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಇಂಟು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಐದು ಪ್ಲಸ್ ಇಪ್ಪತ್ತೈದು, ಎ ಸ್ಕ್ವೇರ್ ಪ್ಲಸ್ ಐದು into bracket b cube plus ಮೂರು ಪ್ಲಸ್ ಐದು. ಮೂರನೇ ನೋಡ್ರಿ, t plus s square into bracket t square minus s. ನಾಲ್ಕನೇ ನೋಡ್ರಿ, a plus b into bracket c minus d plus a minus b into bracket c plus d plus ಎರಡು into bracket a c plus b d. ಐದನೇದು ನೋಡ್ರಿ, x plus y into bracket ಎರಡು x plus y plus of x plus ಎರಡು y into bracket x minus y ಆಗುತ್ತೆ. ಆರನೇದು ನೋಡ್ರಿ, x plus y into bracket x square minus x y plus y square. ಏಳನೇದು ನೋಡ್ರಿ, ಒಂದು ಪಾಯಿಂಟ್ ಐದು ಎಕ್ಸ್ ಮೈನಸ್ ನಾಲ್ಕು ವೈ ಇಂಟು ಬ್ರ್ಯಾಕೆಟ್ ಒಂದು ಪಾಯಿಂಟ್ ಐದು ಎಕ್ಸ್ ಪ್ಲಸ್ ನಾಲ್ಕು ವೈ ಪ್ಲಸ್ ಮೂರು ಮೈನಸ್ ಆಫ್ ನಾಲ್ಕು ಪಾಯಿಂಟ್ ಐದು ಎಕ್ಸ್ ಪ್ಲಸ್ ಹನ್ನೆರಡು ವೈ. ಎಂಟನೇದು ನೋಡ್ರಿ, a plus b plus c into bracket of a plus b minus c.
ಒನ್ ಬೈ ಒನ್ ಈಗ ಪರಿಹಾರವನ್ನು ನೋಡ್ತಾ ಹೋಗೋಣ, ಓಕೆನಾ? ಈಗ ನೋಡ್ರಿ, ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಇಂಟು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಐದು ಪ್ಲಸ್ ಇಪ್ಪತ್ತೈದು. ಈಗ ಎಕ್ಸ್ ಸ್ಕ್ವೇರನ್ನು ಎಕ್ಸ್ ಪ್ಲಸ್ ಐದುಗೆ ಗುಣಾಕಾರ ಮಾಡ್ತಾ ಹೋಗೋಣ. ನೆಕ್ಸ್ಟ್ ಮೈನಸ್ ಐದನ್ನು ಕೂಡ ಎಕ್ಸ್ ಪ್ಲಸ್ ಐದುಗೆ ಗುಣಾಕಾರ ಮಾಡಬೇಕು. ನೆಕ್ಸ್ಟ್ ಪ್ಲಸ್ ಇಪ್ಪತ್ತೈದು ಅಂತ ಬರೆಯೋಣ. ಇಲ್ಲಿ x square into x is x cube plus ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಐದು x plus into minus is minus ಐದು ಇಲ್ಲಿ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು. ಇಲ್ಲಿ ಪ್ಲಸ್ ಇಪ್ಪತ್ತೈದು ಮೈನಸ್ ಇಪ್ಪತ್ತೈದು ಹೋಗುತ್ತೆ. ಏನು ಉಳಿತಾ ಇದೆ ನೋಡ್ರಿ, ಎಕ್ಸ್ ಕ್ಯೂಬ್ ಪ್ಲಸ್ ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಆಫ್ ಐದು ಎಕ್ಸ್ ಉಳಿಯುತ್ತೆ. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ, ಎ ಸ್ಕ್ವೇರ್ ಪ್ಲಸ್ ಐದು ಎ ಸ್ಕ್ವೇರ್ ಪ್ಲಸ್ ಐದು into bracket b cube plus ಮೂರು ಪ್ಲಸ್ ಐದು. ಎ ಸ್ಕ್ವೇರನ್ನು ಇವಾಗ ಬಿ ಕ್ಯೂಬ್ ಪ್ಲಸ್ ಮೂರಿಗೆ ಗುಣಾಕಾರ ಮಾಡೋಣ. ಪ್ಲಸ್ ಐದನ್ನು ಕೂಡ ಬಿ ಕ್ಯೂಬ್ ಪ್ಲಸ್ ಮೂರಿಗೆ ಗುಣಾಕಾರ ಮಾಡಿ ಪ್ಲಸ್ ಐದು ಎಂದು ನಾವು ಹಚ್ಚೋಣ. Next a square into b cube is a square b cube plus of ಮೂರು ಎ ಸ್ಕ್ವಯರ್ ಪ್ಲಸ್ ಐದು ಬಿ ಕ್ಯೂಬ್ ಪ್ಲಸ್ ಆಫ್ ಐದು ಮೂರಲೆ ಹದಿನೈದು ಪ್ಲಸ್ ಐದು. A square b cube plus ಮೂರು ಎ ಸ್ಕ್ವೇರ್ ಪ್ಲಸ್ ಐದು ಬಿ ಕ್ಯೂಬ್ ಪ್ಲಸ್ ಹದಿನೈದು ಒಂದೈದು ಎಷ್ಟಾಯ್ತು ರೀ? ಇಪ್ಪತ್ತು. ಮೂರನೇ ನೋಡ್ರಿ, t plus s square into bracket t square minus s. ಈಗ ಟಿಯನ್ನು ಟಿ ಸ್ಕ್ವೇರ್ ಮೈನಸ್ ಎಸ್ಗೆ ಗುಣಾಕಾರ ಮಾಡೋಣ. ಪ್ಲಸ್ ಎಸ್ ಸ್ಕ್ವೇರ್ ಅನ್ನು ಕೂಡ ಟಿ ಸ್ಕ್ವೇರ್ ಮೈನಸ್ ಎಸ್ಗೆ ಗುಣಾಕಾರ ಮಾಡ್ತಾ ಹೋಗೋಣ. T into t square is t cube minus of T s plus s square t square minus into plus is minus s into s square is s cube. ಈಗ ನಾಲ್ಕನೇ ಕ್ವಶನ್ ನೋಡ್ರಿ, a plus b into bracket c minus d plus a minus b into bracket c plus d plus ಎರಡು into bracket a c plus b d. A into bracket c minus d plus b into bracket c minus d plus a into bracket c plus d minus c minus. ಈಗ ನೋಡ್ರಿ, minus b into bracket c plus D, ಇಲ್ಲಿ ಪ್ಲಸ್ ಎರಡು into bracket a c plus b d. A C is A C ನೋಡ್ರಿ, ಇಲ್ಲಿ ಒಂದೊಂದಾಗಿ ಒಳಗಡೆ ಗುಣಾಕಾರ ಮಾಡ್ತಾ ಹೋದಾಗ a c minus A d plus b c minus B d plus A c plus A d minus B C minus B d plus ಎರಡು ಎ ಸಿ ಪ್ಲಸ್ ಎರಡು ಬಿ ಡಿ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, a c plus a c plus ಎರಡು a c plus b c minus b c minus A d plus A d minus B d minus B d next plus ಎರಡು ಬಿ ಡಿ ಆಗುತ್ತೆ. ಇಲ್ಲಿ ಒಂದೊಂದಾಗಿ ನಾವು ಕ್ಯಾನ್ಸಲ್ ಮಾಡ್ತಾ ಹೋದಾಗ ಎ ಸಿ ಎ ಸಿ ಎರಡು ಎ ಸಿ ಎಷ್ಟಾಯ್ತು ರೀ? ನಾಲ್ಕು ಎ ಸಿ ಆಯಿತು. B C B C cancel ಆಗುತ್ತೆ, A D A D cancel ಆಗುತ್ತೆ, B D B D cancel ಆಗುತ್ತೆ. ಇಲ್ಲಿ ಈಗ ನೋಡಿರಿ, minus B D minus B D ಅಂದರೆ ಮೈನಸ್ ಎರಡು ಬಿ ಡಿ ಪ್ಲಸ್ ಎರಡು ಬಿ ಡಿ ಕ್ಯಾನ್ಸಲ್ ಆಯಿತು. ಇಲ್ಲಿ ಉಳಿಯೋದೇನು ಉಳಿತೈತಪ್ಪ ನಮಗೆ? ನಾಲ್ಕು ಎ ಸಿ ಉಳಿತಾ ಇದೆ. ಓಕೆನಾ? ನೆಕ್ಸ್ಟ್ ನೋಡಿರಿ, ನೆಕ್ಸ್ಟ್ ಐದನೇ ಪ್ರಶ್ನೆ, x plus y into bracket ಎರಡು x plus y plus of x plus y ಎರಡು y into bracket x minus y, x into bracket ಎರಡು x plus y plus of y into bracket ಎರಡು x plus y plus x into bracket x minus y plus ಎರಡು y into bracket x minus y. Then one by one ಒಳಗಡೆ ಗುಣಾಕಾರ ಮಾಡ್ತಾ ಹೋದಾಗ ನೋಡ್ರಿ, ಎರಡು ಎಕ್ಸ್ ಇಂಟು ಎಕ್ಸ್ is ಎರಡು x square plus x y plus ಎರಡು x y plus of y square plus x into x is x square minus of x y plus ಎರಡು ಎಕ್ಸ್ ವೈ ಮೈನಸ್ ಎರಡು ವೈ ಸ್ಕ್ವಯರ್. ಈಗ ನೋಡಿರಿ, ಒನ್ ಬೈ ಒನ್ ತಗೋತಾ ಹೋದಾಗ ಎರಡು ಎಕ್ಸ್ ಸ್ಕ್ವಯರು, ಇದೊಂದು ಎಕ್ಸ್ ಸ್ಕ್ವಯರ್, ಮೂರು ಎಕ್ಸ್ ಸ್ಕ್ವಯರ್ ಆಗುತ್ತೆ. Then minus ಎರಡು ವೈ ಸ್ಕ್ವೇರಲ್ಲಿ ಒಂದು ವೈ ಸ್ಕ್ವೇರ್ ಹೋದಾಗ ಮೈನಸ್ ಒಂದು ವೈ ಸ್ಕ್ವೇರ್ ಉಳಿತಾ ಇದೆ ಇಲ್ಲಿ. ನೆಕ್ಸ್ಟ್ ನೋಡಿರಿ, ಎಕ್ಸ್ ವೈ ಎರಡು ಎಕ್ಸ್ ವೈ ಮೂರು ಎಕ್ಸ್ ವೈ ಆಯಿತು. ಮೂರು ಎಕ್ಸ್ ವೈ ಒಂದೆರಡು ಎಷ್ಟಾಯ್ತು ರೀ? ಐದು ಎಕ್ಸ್ ವೈ. ಐದರಲ್ಲಿ ಒಂದು ಎಕ್ಸ್ ವೈ ಹೋದರೆ ಎಷ್ಟು ಉಳಿತೈತಪ್ಪ? ನಾಲ್ಕು ಎಕ್ಸ್ ವೈ ಉಳಿತಾ ಇದೆ. ಓಕೆನಾ? That is the final answer. Next ಆರನೇದು ನೋಡಿರಿ, x plus y into bracket x square minus x y plus y square. ಎಕ್ಸನ್ನು ಇವು ಮೂರಕ್ಕೂ ಗುಣಾಕಾರ ಮಾಡೋಣ, ಪ್ಲಸ್ ವಾಯಿಂದ ಮೂರಕ್ಕೂ ಗುಣಾಕಾರ ಮಾಡ್ತಾ ಹೋಗೋಣ. X into x square is x cube minus of x square y plus x y square plus of x square y minus of x y square plus of y y square into y is y cube. Next x cube x cube plus y cube. Then again cancel ಆಗುತ್ತೆ ನೋಡಿ, x square plus x square y minus x square y plus x y square minus x square y square cancel ಆಗಿ ನಮಗೆ ಉಳಿಯೋದೇನು ಉಳಿತಾ ಇದೆ ಇಲ್ಲಿ? X cube plus y cube ಉಳಿತಾ ಇದೆ. ನೆಕ್ಸ್ಟ್ ಏಳನೇ ಕ್ವಶನ್ ನೋಡ್ರಿ, ಒಂದು ಪಾಯಿಂಟ್ ಐದು ಎಕ್ಸ್ ಮೈನಸ್ ನಾಲ್ಕು ವೈ ಇಂಟು ಬ್ರ್ಯಾಕೆಟ್ ಒಂದು ಪಾಯಿಂಟ್ ಐದು ಎಕ್ಸ್ ಪ್ಲಸ್ ನಾಲ್ಕು ವೈ ಪ್ಲಸ್ ಮೂರು ಮೈನಸ್ ಆಫ್ ನಾಲ್ಕು ಪಾಯಿಂಟ್ ಐದು ಎಕ್ಸ್ ಪ್ಲಸ್ ಹನ್ನೆರಡು ವೈ. ಒಂದು ಪಾಯಿಂಟ್ ಐದು ಎಕ್ಸ್ ಇಂಟು ಬ್ರ್ಯಾಕೆಟ್ ಅದರಿಂದ ಈ ಮೂರಕ್ಕೂ ಗುಣಾಕಾರ ಮಾಡೋಣ, ಮೈನಸ್ ನಾಲ್ಕು ವಾಯ್ದಿಂದ ಕೂಡ ಮೂರಕ್ಕೂ ಗುಣಾಕಾರ ಮಾಡೋಣ, ಮೈನಸ್ ನಾಲ್ಕು ಪಾಯಿಂಟ್ ಐದು ಎಕ್ಸ್ ಪ್ಲಸ್ ಹನ್ನೆರಡು ವಾಯ್. ನೆಕ್ಸ್ಟ್ ನೋಡಿರಿ, ಒನ್ ಬೈ ಒನ್ ಗುಣಾಕಾರ ಮಾಡ್ತಾ ಹೋದಾಗ ನಮಗೆ ಎರಡು ಪಾಯಿಂಟ್ ಇಪ್ಪತ್ತೈದು ಎಕ್ಸ್ ಸ್ಕ್ವೇರ್ ಪ್ಲಸ್ ಆಫ್ ಆರು ಎಕ್ಸ್ ವೈ ಪ್ಲಸ್ ನಾಲ್ಕು ಪಾಯಿಂಟ್ ಐದು ಎಕ್ಸ್ ಮೈನಸ್ ಆರು ಎಕ್ಸ್ ವೈ ಪ್ಲಸ್ ಹದಿನಾರು ವೈ ಸ್ಕ್ವೇರ್ ಪ್ಲಸ್ ಹನ್ನೆರಡು ವೈ ಮೈನಸ್ ನಾಲ್ಕು ಪಾಯಿಂಟ್ ಐದು ಎಕ್ಸ್ ಪ್ಲಸ್ ಹನ್ನೆರಡು ವೈ ಉಳಿತಾ ಇದೆ. ಇಲ್ಲಿ ನೋಡಿರಿ, ಇವಾಗ ಎರಡು ಪಾಯಿಂಟ್ ಇಪ್ಪತ್ತೈದು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನಾರು ವೈ ಸ್ಕ್ವಯರ್, ಇಲ್ಲಿ ಆರು ಎಕ್ಸ್ ವೈ ಇದೆ, ನೆಕ್ಸ್ಟ್ ಮೈನಸ್ ಆರು ಎಕ್ಸ್ ವೈ ಕ್ಯಾನ್ಸಲ್ ಆಯಿತು. ನೆಕ್ಸ್ಟು ನೆಕ್ಸ್ಟ್ ನೋಡಿರಿ, ಪ್ಲಸ್ ನಾಲ್ಕು ಪಾಯಿಂಟ್ ಐದು ಎಕ್ಸ್ ಮೈನಸ್ ನಾಲ್ಕು ಪಾಯಿಂಟ್ ಐದು ಎಕ್ಸ್ ಕ್ಯಾನ್ಸಲ್ ಆಗ್ತಾ ಇದೆ. ಇಲ್ಲಿ ಹನ್ನೆರಡು, ಇಲ್ಲಿ ನೋಡಿರಿ, ಮೈನಸ್ ಹನ್ನೆರಡು ವೈ ಪ್ಲಸ್ ಹನ್ನೆರಡು ವೈ ಕ್ಯಾನ್ಸಲ್ ಆದಾಗ ನಮಗೇನು ಉಳಿತಾ ಇದೆಯಪ್ಪ? ಎರಡು ಪಾಯಿಂಟ್ ಇಪ್ಪತ್ತೈದು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನಾರು ವೈ ಸ್ಕ್ವೇರ್ ಉಳಿತಾ ಇದೆ. ನೆಕ್ಸ್ಟ್ ಎಂಟನೇ ಕ್ವಶನ್ ನೋಡ್ರಿ, A plus B plus C into bracket A plus B minus of C. A ಇಂದ ಮೂರಕ್ಕೂ ಗುಣಾಕಾರ ಮಾಡೋಣ, ಪ್ಲಸ್ ಬಿ ಇಂದ ಮೂರಕ್ಕೂ, ನೆಕ್ಸ್ಟು ಪ್ಲಸ್ ಸಿ ಇಂದ ಕೂಡ ಮೂರಕ್ಕೂ ಗುಣಾಕಾರ ಮಾಡ್ತಾ ಹೋಗೋಣ. A into A is A square plus A into B is A B minus A C plus A B plus B square minus of B C plus A C plus B C minus of C square. ಈಗ A square plus B square minus C square plus ಎರಡು A B, A B into A B, A B A B is ಎರಡು ಎ ಬಿ ಉಳಿತಾ ಇದೆ. Next minus A C plus A C ಹೋಯಿತು. ನೆಕ್ಸ್ಟು ಉಳಿಯೋದು ನಮಗೆ ಮೈನಸ್ ಬಿ ಸಿ ಒಂದು ಪ್ಲಸ್ ಬಿ ಸಿ ಒಂದು, ಇವೆರಡು ಹೋಗ್ತಾ ಇದೆ. ನಮಗೆ ಉಳಿಯೋದು ಏನು ಉಳಿತಾ ಇದೆಯಪ್ಪ ಇಲ್ಲಿ? A square plus B square minus C square plus ಎರಡು ಎ ಬಿ ಉಳಿತಾ ಇದೆ. ಓಕೆನಾ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.